ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿ ಮಹಾಗಣಪತಿ ದರ್ಶನ ಮಾಡಿ ಸಂಜೆ ದೀಪಾರಾಧನೆಂದು ಅಲ್ಲೇ ಹತ್ತಿರ ಇರುವ ಹಕ್ಕಲಕೇರಿಯ ನರಸಿಂಹ ದೇವಾಲಯಕ್ಕೆ ಹೋಗಿದ್ದೆ. ಹಕ್ಕಲಕೇರಿ ಅಂದರೆ ಎತ್ತರ ಪ್ರದೇಶದ ಅರ್ಥ. ಒಂದು ಬದಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ, ಇನ್ನೊಂದು ಬದಿಯಲ್ಲಿ ಕೊಂಕಣ ರೈಲ್ವೆ ಮಾರ್ಗ. ಇವುಗಳ ಮಧ್ಯೆ ಶಾಂತಾಗಿ ಕುಳಿತ ಯೋಗ ನರಸಿಂಹ. ಅಲ್ಲಿಯ ಜನ ಹೇಳುವಂತೆ ಸಾವಿರಾರು ವರ್ಷಗಳ ಹಿಂದೆ ಗ್ರಾಮಕ್ಕೆ ತೊಂದರೆ ನೀಡುವ ಕಾಡು ಪ್ರಾಣಿಯಿಂದ ಮತ್ತು ದುಷ್ಟಶಕ್ತಿಯಿಂದ ರಕ್ಷಿಸಲು ಒಬ್ಬ ತಪಸ್ವಿ ಕಾಡಿನಲ್ಲಿ ತಪಸ್ಸನ್ನು ಮಾಡುತ್ತಿದ್ದ. ಆ ವೇಳೆ ನರಸಿಂಹನ ದಿವ್ಯ ಸನ್ನಿಧಿ ಕಾಣಿಸಿಕೊಂಡಿತ್ತಂತೆ. ಆ ನಂತರ ಈ ಜಾಗವನ್ನು ದೈವಿಕ ರಕ್ಷಣಾ ಜಾಗ ಎಂದು ಪರಿಗಣಿಸಿ ಮೊದಲು ಕಟ್ಟೆ ಕಟ್ಟಿ ನಂತರ ಮಂಟಪ ಮಾಡಿ ಕಾಲಕ್ರಮೇಣ ದೇವಾಲಯ ರೂಪುಗೊಂಡಿತು. ನರಸಿಂಹನ ಉಗ್ರ ರೂಪ ಧರ್ಮ ರಕ್ಷಣೆ, ದುಷ್ಟ ಶಮನ, ನಿವಾರಣೆ ಇವುಗಳ ಸಂಕೇತ. ಇಲ್ಲಿ ಕೊಡುವ ಕಡಲೆ ಪ್ರಸಾದ ತಿನ್ನುವಾಗ ಭಕ್ತಿಯ ಸುವಾಸನೆಯ ಅನುಭವ ಆಗುತ್ತದೆ. ದೇವಸ್ಥಾನ ದೊಡ್ಡದಲ್ಲ, ಆದರೆ ಇಲ್ಲಿ ಸಿಗೋ ನೆಮ್ಮದಿ ದೊಡ್ಡದು. ಮತ್ತೆ ಸಿಗೋಣ. ರಾಮ್ ರಾಮ್.